ನಮ್ಮ ಪಕ್ಷದ ವತಿಯಿಂದ ಸತ್ಯ ಶೋಧನಾ ಸಮಿತಿ ಬಂದಿತ್ತು. ಅದಕ್ಕೋಸ್ಕರ ನಾವೊಂದು ಮುನ್ನೂರು ನಾನ್ನೂರು ಜನ ಸೇರಿದ್ದು. ಸೇರಿದ್ದಾಗ ಕೊನೆಯಲ್ಲಿ ತೀರ್ಮಾನ ತಗೊಂಡು, ಏನು ಅಬ್ರಾಮ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಲೆಟ್ರನ್ನ ರಾಜ್ಯಪಾಲರಿಗೆ ಕೊಟ್ಟು, ರಾಜ್ಯಪಾಲರ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ನು ತನಿಖೆ ಮಾಡ್ತಕ್ಕಂಥ ಆದೇಶವನ್ನು ಮಾಡ್ತಾರೆ ಅಂತಕ್ಕಂಥ ಸೂಚನೆ ಕೆಲವು ಮಾಧ್ಯಮಗಳ ಮುಖಾಂತರ ಮತ್ತು ದಟ್ಟವಾಗಿ ವರದಿ ಹಬ್ಬಿತ್ತು. ಅದಕ್ಕೋಸ್ಕರ ನಾವು ಈಗಲೇ ಮುನ್ನೆಚ್ಚರಿಕೆ ಕೊಡ್ತಕ್ಕಂಥ ರಾಜ್ಯಪಾಲರಿಗೆ ಮತ್ತು ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರಕ್ಕೆ ಇ ಡಿಯನ್ನು ಉಪಯೋಗಿಸ್ಕೊಂಡು ನೀವೇನಾದರೂ ಈ ರೀತಿ ಅನ್ಯ ಮಾರ್ಗಕ್ಕೆ ಇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು, ಮುನ್ನೆಚ್ಚರಿಕೆ ಕೊಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಆ ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಈ ಮೆಸೇಜನ್ನು ಕಳಿಸಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಇದು ಅಷ್ಟು ಸುಲಭದ ಮಾತಲ್ಲ. ಇದೇ ರೀತಿ ಬಿ ಜೆ ಪಿಯವರು ಮೂರು ಸಾರಿ ಹಿಂಭಾಗಲಿನಿಂದ ಅಧಿಕಾರ ಎರಡು ಸಾರಿ ಪಡೆದಿದ್ದಾರೆ. ಎರಡು ಸಾರಿ ಅಧಿಕಾರನ ಹಿಂಭಾಗಲಿನಿಂದ, ಮೊದಲು ಆಗಿದ್ದು ಹಿಂಭಾಗಲಿನಿಂದ, ಎರಡನೇ ಸಾರಿ ಆಗಿದ್ದು ಹಿಂಭಾಗಲಿನಿಂದ. ಯಾವತ್ತೂ ಇವರಿಗೆ ಕರ್ನಾಟಕ ರಾಜ್ಯದ ಜನ ಪೂರ್ಣ ಪ್ರಮಾಣದ ಅಧಿಕಾರ ಕೊಟ್ಟೇ ಇಲ್ಲ. ಈ ರೀತಿ ವಾಮಮಾರ್ಗಗಳ ಮುಖಾಂತರನೇ ಈ ರಾಜ್ಯದಲ್ಲಿ ಇವರು ಅಧಿಕಾರ ನಡೆಸಿದ್ದಾರೆ, ಸರ್ಕಾರ ನಡೆಸಿದ್ದಾರೆ. ಈ ಸಾರಿಲೂ ಏನಾದ್ರು ಅದೇ ರೀತಿ ನಡೆಸ್ತೀವಿ, ಈ ಸುಭದ್ರವಾದಂಥ ಸರ್ಕಾರನ ಏನಾದರೂ ಇದು ಮಾಡಿ ವ್ಯವಸ್ಥಿತವಾಗಿ ಸಂಚು ಮಾಡಿ, ಆ ವ್ಯವಸ್ಥಿತ ಸಂಚಿನಲ್ಲಿ ಏನಾದ್ರೂ ಮಾಡಲಿಕ್ಕೆ ಹೊಂಟ್ರೆ ಈ ಸಾರಿ ಉಗ್ರವಾದಂಥ ಪ್ರತಿಭಟನೆ ಅಲ್ಲ, ರಕ್ತ ಕ್ರಾಂತಿ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಅವ್ರಿಗೆ ಕೊಟ್ಟಿದ್ದೀವಿ, ಮುನ್ಸೂಚನೆ ಕೊಟ್ಟಿದ್ದೀವಿ.
ಸಾಧ್ಯತೆಗಳಿದಾವೆ ಸರ್, ಆ ಥರ ಕೊಡ್ತಾರೆ ಅಂತ
ಅಲ್ಲ, ಆ ರೀತಿ ಸಾಧನಗಳು ಈಗ ಟಿ ವಿನಲ್ಲೆಲ್ಲ ನಿಮ್ಮ ಮಾಧ್ಯಮಗಳಲ್ಲೇ ತೋರಿಸ್ತಾ ಇದ್ದಾರೆ. ಕ್ವಶನ್ ಮಾರ್ಕ್ ಆಗ್ತಾ ಇದ್ದಾರೆ ಅಷ್ಟೇ, ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಕ್ವಶನ್ ಮಾರ್ಕ್ ಬಂದಿದೆ, ಕ್ವಶನ್ ಮಾರ್ಕಲ್ಲಿ ಬಂದದ್ದು ಪಾಪ ನಿಮ್ಮಲ್ಲಿ ಬ ಕ್ವಶನ್ ಮಾರ್ಕ್ ಬಂದವು ಸ್ವಲ್ಪ ಸಾಮಾನ್ಯವಾಗಿ ನಿಜ ಆಗ್ತವೆ ಅನ್ನೋ ಭಾವನೆ ನಮ್ಮದು. ಅದಕ್ಕೋಸ್ಕರ ಆ ಭಾವನೆಯನ್ನು ಅರಿತು ಹೆಂಗೂ ಸೇರಿದೀವಿ ಇವತ್ತು ಈ ಸಭೆನ. ಈ ಸಭೆಯ ಮುಖಾಂತರ ಅವ್ರಿಗೆ ಈಗಾಗಲೇ ಶುರುವಾಯಿತು ಎಚ್ಚರಿಕೆಯ ಗಂಟೆ ಅಂತ ಹೇಳಿ ರಾಜ್ಯಪಾಲರು ಏಜೆಂಟ್ಗಿರಿ ಕೆಲಸ ಮಾಡೋದನ್ನು ಬಿಡಬೇಕು. ಬಿ ಜೆ ಪಿ ಏಜೆಂಟ್ರಿಗಿರಿ ಕೆಲಸ ಮಾಡ್ತಾ ಇದ್ದಾರೆ ಅವರು, ಅದನ್ನು ಬಿಡಬೇಕು. ಒಂದು ವೇಳೆ ಏನಾದ್ರೂ ಇದಕ್ಕೇನಾದರೂ ಈ ಬಿ ಜೆ ಪಿ ಪಕ್ಷ, ಬಿ ಜೆ ಪಿ ಸರ್ಕಾರ ಏನಾದ್ರೂ ಬಿ ಜೆ ಕೇಂದ್ರ ಸರ್ಕಾರ ಇದಕ್ಕೆ ಮುನ್ಸೂಚನೆ ಮುನ್ನುಡಿಯನ್ನು ಬರೆಯೋದಾದರೆ ಇದು ಕರ್ನಾಟಕದಲ್ಲಿ ರಕ್ತ ಕ್ರಾಂತಿಗೆ ರೆಡಿ ಆಗಬೇಕು ಅಂತೇಳಿ ಈ ರಾಜ್ಯದ ಜನತೆಗೆ ತಿಳುವಳಿಕೆ ಕೊಡ್ತಕ್ಕಂಥ ದೃಷ್ಟಿಯಿಂದ ಈ ಜಿಲ್ಲೆಯ ಜನತೆಗೆ ಮನವಿ ಮಾಡೋದ್ರ ಮುಖಾಂತರ ನಾವು ಈ ವಿಚಾರವನ್ನು ಇವತ್ತು ಮಂಡನೆ ಮಾಡಿದ್ದೀವಿ.
ಯಾಕಂತ ಪ್ರಯತ್ನ ಮಾಡ್ತಿದ್ದಾರೆ?